ದೀಪ ಕಾರ್ಯಕ್ರಮದ ಉದ್ಘಾಟನೆಯನ್ನು ಬಹಳ ವಿಭಿನ್ನ ರೀತಿಯಲ್ಲಿ ಮಾಡ್ತಾ ಇದ್ದೇವೆ. ಪಾಲಕರ ಕೈಯಲ್ಲಿ ಸಿದ್ಧವಾದ ಬಿದಿರು ಬೆತ್ತದ ಕಮಾನು, ಮಕ್ಕಳ ಕೈಯಲ್ಲಿ ಅರಳಿದ ಬಣ್ಣ ಬಣ್ಣದ ಕಾಗದದ ಚಿತ್ತಾರ, ಪಾಲಕ ಬಾಲಕ ಶಿಕ್ಷಕರ ಕೈ ಚಳಕದಿಂದ ತಯಾರಾದ ಮಿಂಚಿನಂತೆ ಮಿಂಚುತ್ತಿರುವ ಸೆಲ್ಫಿ ಸ್ಪಾಟ್ನ ಮೂಲಕ ನಮ್ಮ ಕಲಿಕಾ ಹಬ್ಬವನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ. ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ಬೆಳೆಯ.
ಎಲ್ರಿಗೂ ನಮಸ್ಕಾರ. ಕೆರೆಕೋಣ ಸಾಲ್ಕೋಡ್ ಕ್ಲಸ್ಟರ್ನ ಈ ಒಂದು ಕಲಿಕಾ ಹಬ್ಬ ಕೆರೆಕೋಣ ಶಾಲೆಯಲ್ಲಿ ಇವತ್ತಿನ ದಿವಸ ಆಯೋಜನೆಗೊಂಡಿದೆ. ಹಾಗಾಗಿ ಇವತ್ತಿನ ಕಲಿಕಾ ಹಬ್ಬದ ಈ ಸುಂದರ ವೇದಿಕೆಯಲ್ಲಿ ಆಚರಣಾದಂತ ನಮ್ಮೆಲ್ಲರ ಪ್ರೀತಿಯ ರಾಮ ಸರ್ ಸರ್ ಅವರೇ, ಜೊತೆಗೆ ಕೇಶವ ಶೆಟ್ರೆ, ಈ ಒಂದು ಭಾಗದ ಸಿ ಆರ್ ಪಿಗಳಾದ ವೇಣುಮಾಯ್ ಅವರೇ, ಹಾಗೇನೆ ನಮ್ಮ ಸಂಘದ ಗೌರವಾಧ್ಯಕ್ಷರಾದ ಸುದೇಶ್ ನಾಯ್ಕ್ ಅವರೇ, ಸಾಹಿತಿಗಳು ಮತ್ತು ಶಿಕ್ಷಣ ಪ್ರೇಮಿಗಳಾದ ಮಹೇಶ್ ಭಂಡಾರಿ ಅವರೇ, ಈ ಶಾಲೆಯ ಮುಖ್ಯಾಧ್ಯಾಪಕರಾದ ಭಾಗವತ್ ಸರ್ ಅವರೇ, ಹಾಗೆ ಎಲ್ಲ ನನ್ನ ಆತ್ಮೀಯ ಶಿಕ್ಷಕ ಬಂಧು ಭಗಿನಿಯರೇ, ಮುದ್ದು ಮಕ್ಕಳೇ, ಪಾಲಕ ಪೋಷಕ ಪ್ರತಿನಿಧಿಗಳೇ, ಜೊತೆಗೆ ಎಲ್ಲ ಸಾರ್ವಜನಿಕ ಬಂಧು ಭಗಿನಿಯರೇ, ಇವತ್ತು ಹಬ್ಬ ಅಲ್ವಾ ಮಕ್ಕಳೇ? ಇವತ್ತು ಹಬ್ಬ ಹೌದಲ್ಲ? ಹಾ, ಹೌದು. ಹಬ್ಬ ಅಂದ್ರೆ ಖುಷಿನೇ ಇಲ್ವಾ ನಮ್ಗೆ? ಹಬ್ಬ ಅಂದ್ರೆ ಖುಷಿನೇ ಇಲ್ವಾ? ಯಾವ ಹಬ್ಬ ಅಂದ್ರೆ ಖುಷಿ ನಿಮ್ಗೆ?
ಯಾವ ಹಬ್ಬ ಅಂದ್ರೆ ಖುಷಿ? ಇವತ್ತು ಕಲಿಕಾ ಹಬ್ಬ ಆಯ್ತು, ಮತ್ತೆ ದೀಪಾವಳಿ, ಮತ್ತೆ ಸಂಕ್ರಾಂತಿ, ಮತ್ತೆ ಚೌತಿ ಹಬ್ಬ, ಮತ್ತೆ ದಸರಾ. ವೆರಿ ಗುಡ್. ಮತ್ತೆ ಹೌದು, ಹಬ್ಬ ಅಂದ್ರೆ ನಮ್ಗೆಲ್ಲ ಖುಷಿನೋ ಖುಷಿ ಅಲ್ವಾ? ಹಬ್ಬ ಅನ್ನೋ ಹೆಸರೇ ನಮ್ಮ ಮೈ ಮನಸ್ಸುಗಳಿಗೆ, ನಮ್ಮ ಎಲ್ಲ ವಿಚಾರಗಳಿಗೆ ಹೊಸ ಹುಮ್ಮಸ್ಸು ಮತ್ತು ಹೊಸ ಸ್ಫೂರ್ತಿಯನ್ನು ತರ್ತದೆ. ಹಾಗಾಗಿ ಹಬ್ಬ ಅಂದ್ರೆ ನಮ್ಗೆಲ್ಲ ಖುಷಿ ಅಲ್ವಾ? ಹಾಗೆ ಹಬ್ಬದಲ್ಲಿ ಏನಿರ್ತದೆ? ಹಬ್ಬದಲ್ಲಿ ಏನಿರ್ತದೆ? ಹಬ್ಬದಲ್ಲಿ ಏನು ಯಾರ್ಯಾರು ಬರ್ತಾರೆ? ಹಬ್ಬಕ್ಕೆ ನಿಮ್ಮನೆಗೆ ಯಾರು ಬರ್ತಾರೆ?
ಸಂಬಂಧಿಕರು.
ನೆಂಟರು ಬರ್ತಾರಲ್ವಾ? ಹಬ್ಬಕ್ಕೆ ನಮ್ಮನೆಗೆ ಯಾರು ಬರ್ತಾರೆ? ನೆಂಟರು ಬರ್ತಾರೆ. ಹಾಗೇನೆ ಹಬ್ಬಕ್ಕೆ ಏನ್ ಮಾಡ್ತೇವೆ ನಾವು? ತಿಂಡಿ ಮಾಡ್ತೇವೆ, ಮತ್ತೆ ಪಾಯಸ ಮಾಡ್ತೇವೆ ಅಲ್ವಾ? ಹೌದು. ಇವತ್ತು ಯಾವ ಹಬ್ಬ? ಕಲಿಕಾ ಹಬ್ಬ. ಇವತ್ತು ಕೂಡ ನಿಮ್ಮ ಒಂದು ಕೆರೆಕೋಣ ಶಾಲೆಗೆ ನೆಂಟರು ಬಂದಿದ್ದಾರಲ್ವಾ? ಎಲ್ಲಿ ನೆಂಟರು? ಎಲ್ಲಿ ನೆಂಟರು? ನೋಡಿ, ಕೆರೆಕೋಣ ಶಾಲೆ ಮಕ್ಕಳ ಜೊತೆಗೆ ಸುತ್ತಮುತ್ತಲಿನ ಎಲ್ಲ ಶಾಲೆ ಮಕ್ಕಳು ಕೂಡ ಇಲ್ಲಿ ಬಂದಿದ್ದಾರಲ್ವಾ? ಹೌದಲ್ಲ? ಹೌದು. ಅವ್ರೊಟ್ಟಿಗೆ ನೀವು ಇವತ್ತು ತಿಂಡಿ ತಿಂದು ಪಾಯಸದ ಊಟ ಮಾಡಿ ಹಬ್ಬವನ್ನ ಆಚರಣೆ ಮಾಡ್ತೀರಲ್ವಾ? ಹೌದು. ಸ್ವಾಗತ ಗೀತೆಯ ಮೂಲಕ ಬಹಳ ಸುಂದರವಾಗಿ ಕಲಿಕಾ ಹಬ್ಬದ ಆಶಯಗಳನ್ನ ಮತ್ತು ಕಲಿಕಾ ಹಬ್ಬದ ಕುರಿತು ಬಹಳ ವೈಶಿಷ್ಟ್ಯಪೂರ್ಣವಾಗಿ ಹಾಡುಗಳನ್ನು ಹಾಡಿ ನಮ್ಮೆದುರಿಗರು ಪ್ರಸ್ತುತಪಡಿಸಿದ್ರಲ್ವಾ? ಇಲ್ಲಿ ಏನೇನು ಹಬ್ಬ ಇದೆ ಇವತ್ತು? ಎಲ್ಲ ಹಬ್ಬ ಇದೆ. ಗಟ್ಟಿ ಓದು, ಶುದ್ಧ ಬರಹ, ಕತೆ ಹೇಳುವುದು, ರಸಪ್ರಶ್ನೆ, ಇನ್ನು ಅನೇಕ ಒಂದು ವಿಚಾರಗಳು ಇಲ್ಲಿವೆ. ಮುಖ್ಯವಾಗಿ ನಮ್ಮ ಸಿ ಆರ್ ಪಿಗಳು ಆಶಯ ಭಾಷಣ ಮಾಡ್ತಾ ಹೇಳಿದ್ರು, ಕಲಿಕಾ ಹಬ್ಬ ಅಂದ್ರೆ ಮಗುವಿನಲ್ಲಿರುವಂತ ಒಂದು ವಿಶಿಷ್ಟವಾದ ಒಂದು ಕಲಿಕೆಯ ವಿಚಾರಗಳನ್ನ ಹೊರತರುವಂತ ಇದೊಂದು ಸ್ಪರ್ಧೆ ಅಲ್ಲ, ಇದೊಂದು ಹಬ್ಬ ಅಂತ ಹೇಳಿ. ಯಾಕಂದ್ರೆ ಮಗು ಬಹಳಷ್ಟು ವಿಚಾರಗಳನ್ನ ಕಲ್ತಿರ್ತದೆ ಅಲ್ವಾ? ಅದು ಕಲಿಕೆ ಒಂದು ಹೊರೆಯಾಗಬಾರ್ದು. ನಮ್ಗೆ ಪ್ರತಿನಿತ್ಯ ನಾವು ಓದ್ತೇವೆ, ಬರೀತೇವೆ, ಲೆಕ್ಕ ಮಾಡ್ತಿರಲ್ಲ ನೀವು? ಲೆಕ್ಕ ಮಾಡ್ತಿರಲ್ಲ ಶಾಲೆಯಲ್ಲಿ? ಹಾ, ಲೆಕ್ಕ ಮಾಡ್ತೀರಾ? ಓದ್ತಿರಲ್ವಾ?
ಮುಖ್ಯವಾಗಿ ಕಲಿಕಾ ಹಬ್ಬ ಅಂತಂದ್ರೆ ಗಮನವಿಟ್ಟು ಕೇಳಿ, ಸರ್ಕಾರಿ ಶಾಲೆ ಮಕ್ಕಳನ್ನ ಹಲವು ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಅವರ ಕಲಿಕಾ ಆಸಕ್ತಿಯನ್ನು ಹೆಚ್ಚು ಮಾಡೋದು. ಸರ್ಕಾರಿ ಶಾಲೆ ನೆನಪಿರ್ಬೇಕು, ಇದು ಪ್ರೈವೇಟ್ ಶಾಲೆಯಲ್ಲಿ ಇಲ್ಲ. ಇದೇ ಕಲಿಕಾ ಹಬ್ಬದ ಉದ್ದೇಶ. ಹಾಗಾಗಿ ಇವತ್ತು ನೀವೆಲ್ಲ ಬಂದಿದ್ದೀರಿ, ಬಹಳ ಖುಷಿಯಿಂದ ಬಂದು ಅದೆಲ್ಲ ಭಾಗವಹಿಸಿ ಮಾಡುವಂತ ಈ ಕೆಲಸ ಇದೆಯಲ್ಲ, ಇದು ತುಂಬಾ ಉತ್ತಮವಾದಂಥದ್ದು ಮತ್ತು ಅದ್ಭುತವಾದಂಥದ್ದು. ನಾವೆಲ್ಲ ಸೇರ್ಕೊಂಡು ಒಂದು ಹಬ್ಬವನ್ನ ಆಚರಿಸುವ ಕೆಲಸ ಮತ್ತು ಅದರ ಜೊತೆಯಲ್ಲಿ ನಿನ್ನೆ ಬೇರೆ ಬೇರೆ ಶಾಲೆ ಶಿಕ್ಷಕರೆಲ್ಲ ಬಂದು ಇಲ್ಲಿ ಕೈ ಜೋಡಿಸಿ ಅದನ್ನ ಮಾಡಿರುವಂತದ್ದು, ಈ ಸೆಲ್ಫಿ ಕಾರ್ನರ್ ಮಾಡಿ ನಾಗರಾಜ್ ಶೆಟ್ಟರು ಅದಕ್ಕೆ ಸಾಥನ್ನು ಕೊಟ್ಟಿರುವಂತದ್ದು, ಇದರಲ್ಲಿ ಎಷ್ಟು ಮಜಾ ಇದೆ ಅಂತಂದ್ರೆ, ಆ ಇದು ನಾವು ನೋಡಿ ಚೆನ್ನಾಗಿರೋದನ್ನ ಬಹಳ ಖುಷಿಯಿಂದ ಅದನ್ನ ಹೇಳ್ಬೇಕು. ಇದನ್ನು ಮಾಡಿದರೆ ನೀರ್ ಹಾಕುದು, ನೀರ್ ಹಾಕುವ ಒಂದು ಗಿಡವನ್ನ ನೆಟ್ಟು ನೀರ್ ಹಾಕುದು ಅಂದ್ರೆ ನೀವು ಆ ಸಸ್ಯ ಆಗಿದ್ದೀರಿ, ಅದನ್ನ ಬೆಳೆಸಿ ಮರ ಮಾಡ್ಬೇಕು ಅನ್ನೋದು. ಈ ತರದ ಅದ್ಭುತವಾದಂತ ಕಲ್ಪನೆಗಳನ್ನ ಇಟ್ಕೊಂಡು ಇವತ್ತು ಈ ಒಂದು ಕಲಿಕಾ ಹಬ್ಬ ನಡೀತಾ ಇದೆ. ಹಾಗಾಗಿ ನಾವೆಲ್ಲ ಖುಷಿಯಿಂದಿದ್ದೇವೆ. ಇಂಥ ಸಂದರ್ಭದಲ್ಲಿ ನಾನು ನೆನಪಿಸ್ಕೊಳ್ಳೇಬೇಕು, ಈ ಶಾಲೆಯ ಶಿಕ್ಷಕರು ಎಷ್ಟು ಆಕ್ಟಿವ್ ಆಗಿ ಮಾಡಿದ್ದಾರೆ ಅಂತಂದ್ರೆ ನೋಡಿ, ಇದನ್ನು ಮಾಡಿದ್ದಾರೆ. ಜೊತೆಗೆ ಈ ಪರ್ಪರೆ ಎಲ್ಲ ನಾವು ಬಹಳ ಸುಮಾರು ವರ್ಷ ಮರ್ತೋಗ್ಬಿಟ್ಟಿತ್ತು, ಶಾಸ್ತ್ರಿ ಮಾಸ್ತರ ನಂತರ ಮರ್ತೋಗ್ಬಿಟ್ಟು ಪರ್ಪರೆ ಹಾಕಿ ಇದು ಮಾಡಿ ಒಂದು ಹಬ್ಬದ ವಾತಾವರಣ ಇಡೀ ಶಾಲೆಯಲ್ಲಿ. ಮತ್ತೆ ಅದ್ರ ಜೊತೆಯಲ್ಲಿ ಶಿಕ್ಷಕರು, ಅದ್ರ ಜೊತೆಯಲ್ಲಿ ಪಾಲಕರು, ಎಸ್ ಎಂ ಸಿ ಸದಸ್ಯರು. ಆ ನಾವು ಅವ್ರು ಹೇಳ್ತಾ ಇದ್ರು ಮೊನ್ನೆ ಬಂದಾಗ, ನಾಗರಾಜ್ ಶೆಟ್ಟರಿಗೆ ಹೇಳ್ಬಿಟ್ಟಿದ್ದೇನೆ ಗಾಯತ್ರಿ ಒಳ್ಳೇದು ಮಾಡ್ಕೊಟ್ಬಿಡ್ತಾನೆ, ಅವ್ರು ಮಾಡ್ತಾ ಇದ್ರು, ಇದನ್ನ ಅವರು ಡೈರೆಕ್ಷನ್ ಕೊಡ್ತಾ ಇದ್ರು, ಅವ್ರು ಮಾಡ್ತಾ ಇದ್ರು. ಮತ್ತೆ ಈ ತರದ ಕಲ್ಪನೆಗಳು ಅಲ್ಲಿ ಲಲಿತಕ್ಕವರು ಮತ್ತೊಂದೇನೋ ಮಾಡ್ತಾ ಇದ್ರು, ಅಲ್ಲಿ ಹೆಡ್ ಮಾಸ್ಟರ್ ಎಷ್ಟು ಲವಲವಿಕೆ, ಈ ತರದ ಲವಲವಿಕೆ ಏನನ್ನ ತೋರಿಸ್ತದೆ ಅಂತಂದ್ರೆ ಮಕ್ಕಳ ಲವಲವಿಕೆಯನ್ನು ಪ್ರತಿಬಿಂಬಿಸ್ತದೆ. ಆ ತರದ ಎಲ್ಲ ಶಿಕ್ಷಕರು ಇಡೀ ಕ್ಲಸ್ಟರ್.
ಟೊಂಗೆಯಲ್ಲಿ ಎಲೆ ಇದೆ. ಹೇಳಿ. ಐಲೈ ಐಲೈಸಾ ಐಲೈಸಾ. ಮಣ್ಣ ಮೇಲೆ ಮರ ಇದೆ, ಮರದ ಮೇಲೆ ಟೊಂಗೆ ಇದೆ. ಟೊಂಗೆಯಲ್ಲಿ ಎಲೆ ಇದೆ. ಐಲೈಸಾ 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 ಐಲೈಸಾ. ಎಲೆಯಾಚೆ ಹೂವು ಇದೆ. ಹೇಳಿ. ಐಲೈಸ ಐಲೈಸ. ಮತ್ತೆ ಸರಿ. ಮಣ್- ಮಣ್ಣ ಮೇಲೆ ಮರ ಇದೆ, ಮರದ ಮೇಲೆ ಟೊಂಗೆ ಇದೆ. ಟೊಂಗೆಯಲ್ಲಿ ಎಲೆ ಇದೆ, ಎಲೆಯಾಚೆ ಹೂವು ಇದೆ. ಐಲೈಸ ಐಲೈಸ. ಹೂವಿನ ಕೆಳಗೆ ಕಾಯಿ ಇದೆ. ಐಲೈಸ ಐಲೈಸ. ಈ ಮೊದಲಿನಿಂದ ಹೇಳ್ಬೇಕು. ಹೇಳಿ. ಮಣ್ಣ ಮೇಲೆ ಮರ ಇದೆ, ಮರದ ಮೇಲೆ ಟೊಂಗೆ ಇದೆ. ಟೊಂಗೆಯಲ್ಲಿ ಎಲೆ ಇದೆ, ಎಲೆಯಾಚೆ ಹೂವು ಇದೆ, ಹೂವಿನ ಕೆಳಗೆ ಕಾಯಿ ಇದೆ. ಐಲೈಸ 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 ಐಲೈಸ. ಕಾಯಿಯ ಆಚೆ ಹಣ್ಣು ಇದೆ. ಐಲೈಸ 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 ಐಲೈಸ. ಮೊದಲಿಂದ ಹೇಳಿ ಈಗ. ಮಣ್ಣ ಮೇಲೆ ಮರ ಇದೆ, ಮರದ ಮೇಲೆ ಟೊಂಗೆಯಲ್ಲಿ ಎಲೆಯಾಚೆ ಹೂವಿನ ಕೆಳಗೆ.
ಹಾ, ಕಾಯಿಯಾಚೆ ಕಾಯಿಯ ಕೆಳಗೆ ಹಣ್ಣು ಇದೆ, ಕಾಯಿಯ ಕೆಳಗೆ ಹಣ್ಣು ಇದೆ. ಐಲೈಸಾ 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 ಐಲೈಸಾ. ಅಟ್ಟು ಸರಿ ಹೇಳ್ತಾರೆ ಈಗ ಹೇಳಿ ನೋಡೋಣ. ಮಣ್ಣ ಮೇಲೆ ಮರ ಇದೆ, ಮರದ ಟೊಂಗೆಯಲ್ಲಿ ಎಲೆಯಾಚೆ ಹೂವಿನ ಕೆಳಗೆ ಕಾಯಿಯಾಚೆ ಐಲೈಸಾ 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 ಐಲೈಸಾ. ಹಣ್ಣಿನೊಳಗೆ ಬೀಜವಿದೆ. ಐಲೈಸಾ ಐಲೈಸಾ. ಮೊದಲಿಂದಲೇ ಮರದ ಮೇಲೆ ಏನು ಮಣ್ಣಿ ಫಸ್ಟ್ ಯಾವುದು? ಮಣ್ಣ ಮೇಲೆ ಮರ ಇದೆ, ಮರದ ಟೊಂಗೆಯಲ್ಲಿ ಎಲೆಯಾಚೆ ಹೂವಿನ ಕೆಳಗೆ ಆ ಕಾಯಿಯಾಚೆ ಹಣ್ಣಿನೊಳಗೆ ಬೀಜದೊಳಗೆ ಮೊಳಕೆ ಇದೆ. ಐಲೈಸಾ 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 ಐಲೈಸಾ.
ಎರಡು ಮೂರು ನಾಲ್ಕು ಆರು ಕಿರಣ ಮನೆಯೊಳಗೆ ಊಟ ಮಾಡಿದ. ಒಂದು ಮೂರು ಎರಡು ಐದು ನಾ
ಹ್ಮ್.
ಏಳು ಅಪ್ಪ ಮನೆಯೊಳಗೆ
ಮನೆ ಒಳಗೆ ಕಿರಣ ಇದ್ದಾನೆ.
ಕಿರಣ ಇದ್ದಾನೆ.
ಹ್ಮ್.
ಒಂದು ಮೂರು ಎರಡು ನಾಲ್ಕು ಆರು ಮನೆಯೊಳಗೆ ಕಿರಣ ಊಟ ಮಾಡಿದ. ಆಯ್ತಾ? ಒಂದು ಎರಡು ಒಂದು ಮೂರು ಏಳು ಕಿರಣ ಮನೆಯೊಳಗೆ ಇದ್ದಾನೆ. ಐದು ನಾ ಐದು ನಾಲ್ಕು ಆರು ಅಪ್ಪ ಊಟ ಮಾಡಿದ. ಮೂರು ನಾಲ್ಕು ಆರು ಕಿರಣ ಊಟ ಮಾಡಿದ.
ಎರಡು ಒಂದು ಮೂರು ಏಳು ಕಿರಣ ಮನೆಯೊಳಗಿದ್ದ.
ಹಳೆ ಕೊಡ್ಲೇ ಇಲ್ಲ. ಗಟ್ಟಿ ಇದೆ. ಆಯ್ತಾ?
ತನ್ನ ಧ್ವನಿ ನಿವಾರಿಸಲು ತನ್ನ ಧ್ವನಿ ನಿವಾರಿಸಲು ಮರದ ಕೆಳಗೆ ಬುಟ್ಟಿಯನ್ನಿಟ್ಟು ಪಕ್ಕದಲ್ಲಿ ಮಲಗಿಕೊಂಡಿದ್ದ. ಮರದ ಮೇಲಿದ್ದ ಕೋತಿಗಳು ಬುಟ್ಟಿಯ ಹತ್ತಿರ ಬಂದು ಟೋಪಿಗಳನ್ನು ತಮ್ಮ ತಮ್ಮ ತಲೆಯ ಮೇಲಿಟ್ಟು ಮರದ ಮೇಲೆ ಹೋದವು. ನಿದ್ದೆಯಿಂದ ಎದ್ದ ಟೋಪಿ ಮಾರುವವ ತನ್ನ ಬುಟ್ಟಿ ಖಾಲಿ ಇರುವುದನ್ನು ಗಮನಿಸಿದ. ಮರದ ಮೇಲೆ ಕೋತಿಗಳು ಟೋಪಿಗಳನ್ನು ಹಾಕಿರುವುದನ್ನು ಗಮನಿಸಿ ಕೋತಿಗಳಿಂದ ಹೇಗಾದರೂ ಟೋಪಿಗಳನ್ನು ಪಡೆಯಬೇಕು ಎಂದು ಒಂದು ಉಪಾಯ ಮಾಡಿದ. ಮರದ ತನ್ನ ತಲೆಯ ಮೇಲಿದ್ದ ಟೋಪಿಯನ್ನು ಕೆಳಗೆ ಬಿಸಾಕಿದ. ಕೋತಿಗಳು ತಾವು ಹಾಕಿಕೊಳ್ಳುವಂತಹ ಟೋಪಿಗಳನ್ನು ಕೆಳಗೆ ಬಿಸಾಕಿದವು.
ಆಮೇಲೆ ಟೋಪಿ ಮಾರುವವ ತನ್ನ ಟೋಪಿಗಳನ್ನು ಆರಿಸಿ ಹಾಕಿ ಹೋದ.
ಎರಡು ಕರಡಿಗಳು ಏಕೆ ಮರವನ್ನು ಕಡಿಯುತ್ತಿರುವೆ ಎಂದು ರಾಮಣ್ಣನನ್ನು ಕೇಳಿದವು. ಆಗ ರಾಮಣ್ಣನು ನನಗೆ ಏನು ಮಾಡಬೇಡಿ, ನಾನು ಬಡವ, ನನ್ನ ಸಂಸಾರವನ್ನು ನಡೆಸಲು ಕಟ್ಟಿಗೆಗಳನ್ನು ಕಡಿದು ಮಾರಿ ಬಂದ ಹಣದಲ್ಲಿ ಜೀವನವನ್ನು ನಡೆಸಬೇಕು. ಆದ್ದರಿಂದ ಮರ ಕಡಿಯುತ್ತ ಮರ ಕಡಿಯುತ್ತಿದ್ದೆ. ನನ್ನನ್ನು ಏನು ಮಾಡಬೇಡಿ, ಇನ್ನು ಮುಂದೆ ಮರಗಳನ್ನು ನೆಡುತ್ತೇನೆ ಎಂದನು. ಶೀರ್ಷಿಕೆ: ಮರವನ್ನು ಬೆಳೆಸಿ ನಾಡನ್ನು ಉಳಿಸಿ.
ಮರದ ಒಳಗಿನಿಂದ ತೆಗೆ ತೆಗೆಯುತ್ತಿದ್ದ ಜೇನುತುಪ್ಪವನ್ನು ಆ ಎರಡು ಕರಡಿಗಳಿಗೆ ಕೊಟ್ಟನು. ಜೇನುತುಪ್ಪವನ್ನು ತಿಂದ ಕರಡಿಗಳು ಸಂತೋಷದಿಂದ ಖುಷಿಯಾಗಿ ಖುಷಿಯಾಗಿ ಖುಷಿಯಾದ ಕರಡಿಗಳು ಹಣ್ಣು ಹಂಪಲುಗಳನ್ನು ರಾಮಣ್ಣನಿಗೆ ಕೊಟ್ಟರು.
Very good. ಕಥೆಯ ಶೀರ್ಷಿಕೆ?
ರಾಮಣ್ಣ ಮತ್ತು ಎರಡು ಕರಡಿ.
Very good.
ಕರಡಿಯ ಹತ್ತಿರ ಓಡಿ ಬರುತ್ತದೆ. ರಾಮಣ್ಣ ಅದನ್ನು ನೋಡಿ ಅಲ್ಲೇ ಪಕ್ಕದಲ್ಲಿದ್ದ ಗಿಡಮೂಲಿಕೆಯನ್ನು ಆ ಕರಡಿಗೆ ಹಚ್ಚುತ್ತಾನೆ. ಕರಡಿಗೆ ಸ್ವಲ್ಪ ಸಮಯ ಗಾಯ ಉರಿ ಉರಿಯುತ್ತದೆ. ನಂತರ ಆ ಗಾಯ ಕಡಿಮೆಯಾಗುತ್ತದೆ.
ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಹಬ್ಬ ಹಬ್ಬ
ಹಬ್ಬ ಸಂತಸ ಕಲಿಕೆಯ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಹಬ್ಬ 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 ಸಂತಸ ಕಲಿಕೆಯ ಹಬ್ಬ.
ಹಬ್ಬ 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 ಸಂತಸ ಕಲಿಕೆಯ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಆಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ nali Kali habba.
ಆಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ nali Kali habba.
ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ ತಿಳಿಯುವ ಸಂಭ್ರಮದ ಹಬ್ಬ.
ಯೋಚಿಸಿ, ಪ್ರಶ್ನಿಸಿ,
ಪ್ರಯೋಗಿಸಿ.
ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ ತಿಳಿಯುವ ಸಂಭ್ರಮದ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಕತೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ.
ಕತೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ.
ಜನರೊಡಗೂಡಿ ಜನಪದವರೆತು ಜನಮನಗೂಡಿಸೋ ಹಬ್ಬ.
ಜನರೊಡಗೂಡಿ ಜನಪದವರಿತು ಜನಮನಗೂಡಿಸು ಹಬ್ಬ.
ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ನಮ್ಮೂರಾಟ ನಮ್ಮನೆ ಊಟ ಸವಿಯುವ ರಸಮಯ ಹಬ್ಬ.
ನಮ್ಮೂರಾಟ ನಮ್ಮನೆ ಊಟ ಸವಿಯುವ ರಸಮಯ ಹಬ್ಬ.
ಕೊಡುಪಡೆಯನ್ನುತ ಕೊರತೆಯ ನೀಗುತ ಕೂಡಿ ಬೆಳೆಯುವ ಹಬ್ಬ.
ಕೊಡು ಪಡೆ ಕೊಡು ಪಡೆ
ಕೊಡು ಪಡೆ ಕೊಡು ಪಡೆ ಕೊಡು ಪಡೆ ಕೊಡು ಪಡೆ
ಕೊಡುಪಡೆಯನ್ನುತ ಕೊರತೆಯ ನೀಗುತ ಕೂಡಿ ಬೆಳೆಯುವ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ.